ನಾಳೆ ಶಾಲೆ ಆರಂಭವಾಗುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದ ಪುಟಾಣಿ ವೈಷ್ಣವಿ ನಿಂಗರಾಜ್ ಮೋದಗಿ. ನಾಳೆ ಶಾಲೆ ಆರಂಭವಾಗುತ್ತಿರುವುದು ನನಗೆ ಖುಷಿ ತಂದಿದೆ. ನಾಳೆಯಿಂದ ನನಗೆ ಸ್ಕೂಲ್ ಫ್ರೆಂಡ್ಸ್ ಸಿಗ್ತಾರೆ ಅಂತ ದಾಂಡೇಲಿಯ ಸಮಾಜ ಸೇವಕರಾದ ನಿಂಗರಾಜ್ ಮೋದಗಿಯವರ ಏಕಮೇವ ಪುತ್ರಿ ವೈಷ್ಣವಿ ಈಕೆ ಸಂದೇಶ್ ನ್ಯೂಸ್ ನೈನ್ ಜೊತೆ ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ಹಲೋ ಸಂದೇಶ್ ಅಂಕಲ.
ಹೌದು.
ನಾಳೆ ಸ್ಕೂಲ್ ಇದೆ, ಅದಕ್ಕೆ ನಂಗೆ ಖುಷಿ ಆಯ್ತು.
ಖುಷಿ ಆಯಿತು?
ಹ್ಮ್.
ಯಾಕೆ ಖುಷಿ ಆಯಿತು? ಶಾಲೆ ಇರುವುದಕ್ಕ?
ಯಾಕಂದ್ರೆ
ರಜೆ ಇದ್ರೆ ಖುಷಿ ಇಲ್ಲ?
ಇಲ್ಲ.
ಯಾಕೆ?
ನ- ನಂಗೆ ಫ್ರೆಂಡ್ಸ್ ಇಷ್ಟ, ಅದಕ್ಕೆ ನಂಗೆ ರಜೆ ಬೇಡ.
ಹೌದಾ? ಇಷ್ಟು ದಿನ ರಜೆ ಇತ್ತಲ್ಲ, ಏನು ಮಾಡಿದಿ?
ಬರಿದೆ ಅಷ್ಟೇ.
ನಿಂದ ಹೆಸರೇನು?
ವೈಷ್ಣವಿ ನಿಂಗರಾಜ್ ಎನ್ ಮೋದ್ಗಿ.
ಆ, ಎಲ್ಲಿ ಮನೆ?
White
ಹಾಂ ಹಾಂ ಯಾವ ಕ್ಲಾಸು ನೀನು? ಎಷ್ಟನೇತ್ತಿ?
First standard B class.
ಎಲ್ಲಿ, ಯಾವುದು school?
Saint Michael Convent School.
ಹೌದಾ, ವೆರಿ ಗುಡ್.